ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಯಾವ ಸರ್ ಕಾರ್ ಹಾಕಿದ್ರಲ್ಲ ಅದು?
ಸರ್, ಅದು Volkswagen Polo diesel Highline.
Okay.
2013 model. Third owner ಆಗಿದೆ.
ಓಕೆ.
ಗಾಡಿ ತುಂಬ ನೀಟಾಗಿದೆ.
ಹಾಂ ರೀ.
ಇಂಟೀರಿಯರು, ಟೈರ್ ಗೀರ್ ಎಲ್ಲ ಹೊಸದು.
ಓಕೆ.
ಹಾಂ, ತುಂಬ ಸ್ಮೂತ್ ಇಂಜಿನ್ ಇದೆ.
Okay sir.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ರನ್ನಿಂಗು ಒಂದು 75 ಆಗಿದೆ.
75,000 ಅಷ್ಟೇ ಓಡಿದೆಯಾ?
ಹ್ಞೂ.
ಓಕೆ, ಗಾಡಿ tyre condition sir?
Tyre condition ಒಂದು 85% ಇದೆ.
ಸ್ಟೆಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಕೂಡ ಇದೆ.
ಓಕೆ, ಇಂಜನ್ ಕಂಡೀಷನ್ ಎಲ್ಲ ಕರೆಕ್ಟಾಗಿದೆಯಾ?
ಇಂಡಿಕ್ಷನ್ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿದೆ. ಗಾಡಿ ಅದು ಸೆವೆನ್ ಸೀಟ್ರಿಗೆ ಅಪ್ಗ್ರೇಡ್ ಆಗಬೇಕು, ಅದಕ್ಕೆ ಗಾಡಿ ಸೇಲ್ ಮಾಡ್ತಾ ಇರೋದು.
ಓಕೆ.
ಹ್ಞೂ, ಒಂದು ಪ್ರೈಸಿಂಗ್ ಬಂದು ಒಂದು 4 ಲ್ಯಾಕ್ ಹೇಳ್ತಿರೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ.
ಓಕೆ, ಇಂಟೀರಿಯರ್ ಎಲ್ಲ ಏನು ಬರ್ತದೆ ಸರ್?
ಇಂಟೀರಿಯರ್ ಎಲ್ಲ ತುಂಬ ನಿಮಗೆ ಏರ್ ಬ್ಯಾಗ್ ಬರುತ್ತೆ, ಹೈಲೈನ್ ಎರಡು ಏರ್ ಬ್ಯಾಗ್ ಬರುತ್ತೆ. ನಾಲ್ಕು power window, power steering, AC, touch screen system ಇದೆ. ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಟಚ್ ಸ್ಕ್ರೀನ್?
ಹೌದು.
ಮ್ಯಾಗ್ ಬಂಪರ್ ಆಗಿರ್ಬೋದು, ಮ್ಯಾಗ್ ಕ್ಯಾರಿಯರು ಈ ಥರ ಏನು ಹಾಕ್ತೀರಾ?
ಹೌದು. ಹಾಂ, ಅದೆಲ್ಲ ಎಕ್ಸ್ಟ್ರಾ ಶೋ ಬಂಪರ್ ಹಾಕಿದ್ವಿ. ಎಲ್ಲ ಫೋಟೋಲ್ಲಿ ಕಾಣಿಸ್ತಾ ಇದೆಯಲ್ಲ.
ಓಕೆ.
ಹ್ಞೂ, ಎಲ್ಲ ಲೆದರ್ ಅಪೋಲ್ಸ್ಟ್ರಿ ಹಾಕ್ಸಿರೋದು ಹೊಸದು.
ಮೈಲೇಜ್ ಎಲ್ಲ ಏನು ಕೊಡ್ತೀವಿ ಸರ್?
ಮೈಲೇಜು ಒಂದು 22+ ಕೊಡ್ತಾ ಇದೆ. ಡೀಸೆಲು, ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC?
Documents ಎಲ್ಲ ಅಪ್ ಟು ಡೇಟ್ ಇದೆ, ಫ್ರೆಶ್ ಇನ್ಶೂರೆನ್ಸ್ ಇದೆ. ಹ್ಞೂ ಹ್ಞೂ ಕಾಂಪ್ರೆನ್ಸಿವ್ ಇನ್ಶೂರೆನ್ಸ್ ಇರೋದು. ಹ್ಞೂ.
ಇವಾಗ ಪ್ರೈಸ್ ಏನು ಹೇಳಿದೆ ಸರ್ ಇದಕ್ಕೆ?
ಪ್ರೈಸ್ ಅದೇ 4 ಲ್ಯಾಕ್ ಹೇಳ್ತಿರೋದು. ನಿಮ್ಮ ಕಡೆಯಿಂದ ಬಂದರೆ ಒಂದು 380ವರೆಗೂ ಮಾಡಿಕೊಡ್ತೀನಿ ನೋಡಿ.
ಓಕೆ, ಮಾಡಲ್ 2013 ತಾನೇ?
2013.
ಓನರ್ ಎಷ್ಟಾಗಿದ್ದಾರೆ ಅಂದ್ರೆ ಸರ್ ಇದು?
ಓನರ್ ಮೂರನೇ ಓನರ್ ಇರೋದು.
ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರಾ?
ತಗೋರು ನಾಲ್ಕನೇ ಓನರ್ ಆಗ್ತಾರೆ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಈ ಥರ ಏನಾರ?
ಇಲ್ಲ, ರೀಪೇಂಟ್ ಗೀಪೇಂಟು, ಆಕ್ಸಿಡೆಂಟ್ ಏನೂ ಇಲ್ಲ.
ಶೋರೂಮ್ ಕಲರ್ ಇದೆಯಾ?
ಕಂಡೀಷನ್ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಮೈನರ್ ಸ್ಕ್ರಾಚಸ್ಸು, ಟಚಪ್ ಆಗಿದೆ ಅಷ್ಟೇ. ರೀಪ್ಲೇಸ್ಮೆಂಟ್ ಏನೂ ಇಲ್ಲ.
Okay sir. ನಮ್ಮ ಕಡೆಯಿಂದ ಬಂದವರಿಗೆ 3,80,000 ಮಾಡಿಕೊಡ್ತೀರಾ?
ಹೌದು.
ಓಕೆ ಸರ್, ಇದಕ್ಕಿಂತ ಕಡಿಮೆ ಆಗುತ್ತಾ ಏನು ಇದೆ ಫೈನಲ್ ರೇಟ್ ಆಗಿರುತ್ತೆ ಸರ್ ಇದು?
ಇಲ್ಲ, ಅದು ಬೆಸ್ಟ್ ಪ್ರೈಸ್ ಹೇಳ್ತಿರೋದು. ಬರಲಿ, ಮುಂದೆ ಬಂದು ಒಳ್ಳೆಯ ಆಫರ್ ಮಾಡಿದ್ರೆ ಯೋಚನೆ ಮಾಡೋಣ.
ಓಕೆ, ಗಾಡಿ ಮಾತ್ರ ಅಗದಿ ಸ್ಮೂತಾಗಿದೆ ಸರ್ ಇದು?
ಹ್ಞೂ, ಹೌದು.
ಓಕೆ ಸರ್, ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಏನು ಹೇಳಿ?
ಇವಾಗ 3,80,000 ಅಂದ್ರೆ ಬಂದರೆ ಇದಕ್ಕಿಂತ ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹ್ಞೂ, ಬನ್ನಿ, ನೋಡೋಣ. ಅವ್ರು ಏನು ಆಫರ್ ಮಾಡ್ತಾರೋ ಅದ್ರ ಮೇಲೆ ಡಿಸೈಡ್ ಮಾಡಿ.
Okay sir.
ತೀರಾ 3 ಲಕ್ಷಕ್ಕೆ 3, 3.5 ಕೆಳಗಡೆ ಆಫರ್ ಮಾಡಿದ್ರೆ ಅದು ಸುಮ್ಮನೆ ಟೈಮ್ ವೇಸ್ಟು.
ಓಕೆ, 3, 4 ಲಕ್ಷ ಹೇಳಿದ್ರೆ ನಮ್ಮ ಕಡೆಯಿಂದ ಬಂದ್ರೆ 3,80,000ಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ, 20,000 ರೂಪಾಯಿ ನೆಗೋಷಿಯಬಲ್ ಮಾಡಿದ್ರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ಆಸುಪಾಸು ಮಾಡ್ತೀನಿ ಅಂತ ಹೇಳತ್ತೀರಿ ನೀವು.
ಹೌದು.
ಓಕೆ ಸರ್, ತಮ್ಮ ಲೊಕೇಶನ್ ಸರ್ ಇದು?
Sir, location Bangalore Yeshwanthpur.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಇದೇ ನನ್ನ phone number.
Okay sir, update ಮಾಡ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು, ಓಕೆನಾ? Thank you.
ಸರಿ, ಓಕೆ.